ನರಕ ಏನು ಮಾಡಿದ್ರು ಕೈ ಎತ್ತಲ್ಲ. ಇಲ್ಲಿ ದುಡ್ಡಿದ್ರೆ ಪ್ರಪಂಚ, ದುಡ್ಡಿಲ್ಲ ಅಂದ್ರೆ ನರಕ.
ಹ್ಮ್ ಹ್ಮ್
ನನಗಂತ ಆಪರ್ಚುನಿಟಿ ಬಂದರೆ ಜೈಲಿನಲ್ಲಿರೋ ಕೈದಿಗಳಿಗೆ ಒಂದು ಅರ್ಧ ಗಂಟೆ ಆದರೂ ಇದ್ರ ಬಗ್ಗೆ ಕೋಚಿಂಗ್ ಕೊಟ್ಟಾಗ ನಿಜವಾಗ್ಲೂ ಪರಿವರ್ತನೆಗಳಂತ ಆಗ್ತದೆ.
ಹ್ಮ್
ಅನುಮಾನ ಎಲ್ಲರ ಮೇಲೂ ಅನುಮಾನ ಬೀಳ್ತಾನೆ, ಹಾಗೆ ಹಿಂಗೆ ಅಂತ ಹೇಳ್ತಿರ್ತಾರಲ್ಲ.
ಹ್ಮ್ ಹ್ಮ್
ಮನುಷ್ಯನಿಗೆ ಅನುಮಾನ ಅನ್ನೋದು ದೊಡ್ಡ ಕಾಯಿಲೆ.
ಹ್ಮ್
ಅನುಮಾನ ಅನ್ನೋಂಥ ಇದ್ದಾಗ ಗಂಡ ಹೆಂಡತಿ ಜೊತೆ ಬಾಳಕ್ಕಾಗಲ್ಲ, ಹೆಂಡತಿ ಗಂಡನ ಜೊತೆ ಬಾಳಕ್ಕಾಗಲ್ಲ.
ಹ್ಮ್
ಅರ್ಥ ಆಯ್ತಾ? ನಾನೆಲ್ಲೋ ಹೋದೆ, ಏ ನನ್ನ ಹೆಂಡತಿ ಯಾರ್ತ ಮಾತಾಡಿದ್ಲು, ಏನು ಮಾಡಿದ್ಲು ಅಂತ ಅನುಮಾನ ಇದ್ದರೆ ಅವ್ನ ಜೀವನ ನೆಟ್ಟಿಗೆ ಇರಲ್ಲ. ಪ್ರತಿ amavase, ಪ್ರತಿ ಹುಣ್ಣಿಮೆಗೆ ಮನೆ ಬಾಗಿಲಲ್ಲಿ ನೀವು ಒಂದು ನಿಂಬೆಹಣ್ಣು, ಒಂಬತ್ತು ಮೆಣಸಿನ್ಕಾಯಿನ ಕೆಳಗಡೆ ಒಂದು ಮೇಲ್ಗಡೆ ಎಂಟು ಗಂಟು ಹಾಕಿ ಅರಶಿನ ದಾರದಲ್ಲಿ ನಿಮ್ಮ ಮನೆ ಬಾಗಿಲು ಕಟ್ಟಿ ಕೆಟ್ಟ ಗಾಳಿ ಸೋಂಕುಗಳು ಒಳಗಡೆ ನುಗ್ಗೋದಕ್ಕೆ ಕಷ್ಟ ಆಗ್ತದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಮನೇಲಿ ಯಾರು ವಿಚಿತ್ರವಾಗಿ ತುಂಬ ಅಟಿಟ್ಯೂಡ್ ನಡ್ಕೊಳ್ತಾ ಇರ್ತಾರೆ, ಕೆಟ್ಟದಾಗಿ ನಡ್ಕೊಳ್ತಿರ್ತಾರೆ, ಇನ್ನೊಂದು ಮಾಡ್ತಿರ್ತಾರೆ, ಅವ್ರಿಗೆ ತೆಂಗಿನಕಾಯಿನಿಂದ ಎಡಗೈ ತೆಂಗಿನಕಾಯಿ ಇಟ್ಕೊಂಡು ನಿಮ್ಮ ಮನೆ ಬಾಗಿಲಲ್ಲಿ ನಿಲ್ಲಿಸ್ಕೊಂಡು ಪೂರ್ವ ದಿಕ್ಕಿನ ಕಡೆ ಅವ್ರನ್ನ ನಿಲ್ಲಿಸಿ, ಪಶ್ಚಿಮ ದಿಕ್ಕಲ್ಲಿ ನೀವು ನಿಂತ್ಕೊಂಡು ಮೂರು ಸರಿ ತಲೆ ಬಗ್ಗಿಸಿ ಎಡಗಡೆ, ಮೂರು ಸರಿ ಬಲಗಡೆ ತಿರುಗಿಸಿ ಈಡ್ಗಾಯಿ ಹೊಡೆದು ಚೂರ್ನ ಮನೆ ಬಾಗಿಲಲ್ಲಿ ಹಾಕಿ ಕಾಲು ತೊಳ್ಕೊಂಡು ಒಳಗಡೆ ಹೋಗಿ.
ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟು ಎಡಗೈಯಲ್ಲಿ ಒಂದು ಇಡೀ ಉಪ್ಪು ತಗೊಳ್ಳಿ. ಉಪ್ಪನ್ನು ಇಟ್ಕೊಂಡು ಮೂರು ಸರಿ ಎಡಗಡೆ ಮೂರು ಸರಿ ಬಲಗಡೆ ತಿರುಗಿಸಿ ಥೂ ಥೂ ಅಂತ ಉಗಿದು ಟಾಯ್ಲೆಟ್ ರೂಮಲ್ಲಿ ತೊಗೊಂಡೋಗೋದನ್ನ ಹಾಕಿ ಕೈ ಕಾಲು ತೊಳ್ಕೊಂಡು ಒಳಗಡೆ ಬನ್ನಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ನಮ್ಮ ಒಂದು ಸಮಾಜ ಇಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಲ್ಲಿ ತುಂಬ ಏರುಪೇರುಗಳು ನಮಗೆ ಕಾಣಿಸುತ್ತೆ. ಸಾಕಷ್ಟು ವಿಡಿಯೋಗಳು, ಸಾವಿರಾರು ಕೇಸ್ಗಳನ್ನ ನಮ್ಮ ಗಮನದಲ್ಲಿ ನಾವು ನೋಡಿರ್ತೀವಿ. ಒಬ್ಬೊಬ್ಬರದ್ದು ಲೈಫ್ ನಮಗೆ ಒಂದೊಂದು ಥರ ಕಾಣಿಸುತ್ತೆ. ತುಂಬ ಸ್ಮೂತಾಗಿ ಹೋಗ್ತಾ ಇದ್ದಿದ್ದು, ಒಳ್ಳೆ ಜೀವನ ಇದ್ದಿದ್ದು, ಟರ್ನ್ ಎಲ್ಲೋ ಒಂದು ಪಾಯಿಂಟಲ್ಲಿ ಒಬ್ಬ ವ್ಯಕ್ತಿ ತುಂಬ ಟರ್ನ್ ಆಗೋಗಿ ಒಂದು ರೀತಿ ರೌಡಿ ಶೀಟರ್ ಆಗೋಗ್ತಾರೆ, ಕ್ರೈಮ್ಗಳಿಗೆ ಹೋಗ್ಬಿಡ್ತಾರೆ. ಕ್ರೈಮ್ ಮಾಡ್ತಾ ಇದ್ದಿದ್ದ ವ್ಯಕ್ತಿ ಎಲ್ಲೋ ಒಂದು ರೀತಿ ಟರ್ನ್ ಆಗಿ ತುಂಬ ಒಳ್ಳೆ ಸಾತ್ವಿಕ ಆಗೋಗ್ತಾನೆ, ಒಳ್ಳೆ ಕೆಲಸಗಳು ಮಾಡೋಕ್ಕೆ ಶುರು ಮಾಡ್ತಾನೆ. ಕುಟುಂಬ, ಆ ಕುಟುಂಬಕ್ಕೆ ಶತ್ರು ಆಗಿದ್ದವನು ಮತ್ತೆ ಆ ಕುಟುಂಬನ ರಕ್ಷಣೆ ಮಾಡೋಕ್ಕೆ ಶುರು ಮಾಡ್ತಾನೆ. ಒಂದು ವ್ಯಕ್ತಿ ಕೆಲವೊಂದು ಸರಿ ಅವನು ವ್ಯಕ್ತಿತ್ವನೇ ಬದಲಾಗೋಗುತ್ತೆ, ಎಲ್ಲೋ ಒಂದು ಟರ್ನಿಂಗ್ ಪಾಯಿಂಟ್ ಆಗೋಗುತ್ತೆ. ನಮಗೇನಂದರೆ ಅಂದರೆ ಇಲ್ಲಿ ಆತ್ಮಗಳಿದ್ದಾವೆ ಅಂತ ನಿಮ್ಮ ಒಂದಷ್ಟು ವಿಡಿಯೋಗಳಲ್ಲಿ ನೀವು ಒಬ್ಬ ಮನುಷ್ಯನಿಗೆ ಅವನನ್ನು ಬದಲಾಯಿಸಬೇಕು ಅಂದರೆ ಅವನಲ್ಲಿರೋ ಒಂದಷ್ಟು ಗುಣಗಳು, ಆತ್ಮಗಳೇನಾದರೂ ಸೇರಿದಾಗ, ಅವುಗಳ ಗುಣ ಇಲ್ಲಿ ಸೇರಿದಾಗ ಆ ವ್ಯಕ್ತಿ ಬದಲಾಗ್ತಾನೆ, ಕೆಲವೊಂದಷ್ಟು ದುಷ್ಟ ಕೆಲಸಗಳಿಗೆ ಶುರು ಮಾಡ್ತಾನೆ. ಇವೆಲ್ಲನೂ ನಿಮ್ಮ ವಿಡಿಯೋಗಳಲ್ಲೇ ನೀವೇ ಮಾತಾಡಿದ್ದೀರಾ. ಇಲ್ಲಿ ನಮಗೆ ಅನ್ಸೋದು, ಇಲ್ಲಿ ಯಾವುದೋ ಒಬ್ಬೊಬ್ಬ ವ್ಯಕ್ತಿ ಒಂದಷ್ಟು ಕರ್ಮಾನುಸಾರ ಅವನು ಯಾವುದೋ ಕರ್ಮಗಳಿದ್ವೋ ಅದು ಅನುಭವಿಸ್ತಾ ಇದ್ದಾನೆ ಅನ್ನೋ ಥರ ಕೆಲವು ಮಾತುಗಳು ಕೇಳ್ತೀವಿ.
ಇಲ್ಲಾಂದರೆ ಇನ್ನು ಕೆಲವರು ಚಿಕ್ಕ ಕುಟುಂಬ ಇದ್ದರೂ ನನಗಿದೊಂದು ಸ್ವರ್ಗ ಜೀವನ ಐತೆ ಅಂದರೆ ಎಷ್ಟೋ ಕೋಟಿಗಿರೋನ್ಗೂ ಸಂತೋಷ ಇರಲ್ಲ, ಅಷ್ಟು ನೆಮ್ಮದಿ ಇವನು ಒಂದು ಗುಡಿಸಲಲ್ಲಿರೋನಿಗೆ ಆ ಒಂದು ಸ್ವರ್ಗ ಸುಖ ಅನುಭವಿಸ್ತಾ ಇರ್ತಾನೆ. ಸೊ ಇವೆಲ್ಲ ಒಂದು ವ್ಯತ್ಯಾಸ ನಮ್ಮ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವುಗಳಲ್ಲಿ ನೀವು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಆತ್ಮಗಳು ಕೂಡ ಮನುಷ್ಯನಿಗೆ ಒಬ್ಬೊಬ್ರಿಗೂ ಒಂದೊಂದು ಕುಟುಂಬದಲ್ಲಿ ಒಂದೊಂದು ಸಮಸ್ಯೆನ ಆತ್ಮಗಳಿಂದ ಕ್ರಿಯೇಟ್ ಆಗ್ತವೆ. ಇವುಗಳನ್ನ ನೀವು ಸಾಕ್ಷಿ ಸಮೇತನೇ ಕೊಡ್ತಾ ಇದ್ದೀರಾ. ಇಲ್ಲಿ ಒಬ್ಬ ಚೆನ್ನಾಗಿ ಬದುಕೋದೇನು, ಇನ್ನೊಬ್ಬ ಡ್ಯಾಮೇಜ್ ಆಗೋದೇನು, ಇನ್ನೊಬ್ಬ ಯಾವುದೋ ಕರ್ಮ ಅನುಭವಿಸೋದೇನು, ಇನ್ನೊಬ್ಬ ನರಕ ಅನುಭವಿಸೋದೇನು. ಸೊ ಇವೆಲ್ಲ ಒಂದಷ್ಟು ಕನ್ಫ್ಯೂಸ್ ನಮಗೆ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್.
ಮೊದಲನೇದಾಗಿ ಸ್ವರ್ಗ, ನರಕ, ಕರ್ಮ, ಋಣಭಾರ,
ಹ್ಞೂ
ಇವು ನಾಲ್ಕು ನಮ್ಮ ಮಧ್ಯದಲ್ಲಿ ಸುತ್ತುತ್ತಾ ಇರ್ತಕ್ಕಂಥ ಸುಳಿ ಚಕ್ರ.
ಹ್ಞೂ ಅಂದರೆ ಒಬ್ಬ ವ್ಯಕ್ತಿ ಜೀವನಕ್ಕೆ ಇವು ಸುತ್ತುತ್ತಾ ಇರ್ತವೆ, ಅವನ ಹಿಂದೆ ಮುಂದೆ ಇರುತ್ತೆ.
ಇವ್ ಇವೆಲ್ಲ ರೌಂಡ್ ಆಗ್ತಾ ಇರ್ತದೆ. ಸ್ವರ್ಗಲೋಕ, ನರಕ. ಸ್ವರ್ಗನ ನೋಡಿರೋರು ಯಾರೂ ಇಲ್ಲ, ನರಕನ ನೋಡಿರೋರು ಯಾರೂ ಇಲ್ಲ.
ಹ್ಞೂ ಹೌದು.
ಎಲ್ಲ ಹರಿಕತೆಗಳು.
ಹಾಂ, ಕತೆ.
ಏನು ಹೇಳಿ, ಏ ನೀನು ಸ್ವರ್ಗ ಸ್ವರ್ಗಕ್ಕೆ ಹೋಗ್ಬಿಟ್ಟ ಸತಿ ಅಂತ ನೋಡು ನನ್ನ ಮಗ ಯಾರು, ಅವನ ನರಕಕ್ಕೆ ಹೋಗ್ಬಿಟ್ಟ, ಅಲ್ಲಿ ರಂಪ ತಗೊಂಡು ಕುಯ್ತಾರಂತೆ, ಎಣ್ಣೆಗೆ ಹಾಕ್ತಾರಂತೆ.
ಹ್ಞೂ ಹೌದು. ಹ್ಞೂ
ಇದೆಲ್ಲ ಒಂದೊಂದು ವಿಶ್ಲೇಷಣೆ ಒಬ್ಬೊಬ್ಬರು ಜ್ಞಾನಿಗಳು ಅವ್ರಿಗೆ ತಿಳಿದಂಗೆ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಿರ್ತಾರೆ.
ಐತೆ. ಹೌದು ಹೌದು.
ಅರ್ಥ ಆಯ್ತಾ? ಅದಿರ್ಬೋದು. ನಮ್ಮ ಕಣ್ಣೆದುರುಗಡೆ ಸ್ವರ್ಗ ನರಕ ನಾವು ನೋಡ್ತಾ ಇದೀವಲ್ಲ ಈಗ,
ಹ್ಞೂ ಯಾವ ಥರ ಸರ್ ಅದು?
ನಮ್ಮ ಕಣ್ಣೆದುರುಗಡೆ ಸ್ವರ್ಗ ನೋಡ್ಕೊಂಡು ಏನಕ್ಕೆ ಒಬ್ಬ ರೌರವ ಕಷ್ಟ, ನರಕ ಏನ್ ಮಾಡಿದ್ರು ಕೈ ಎತ್ತಲ್ಲ.
ಹ್ಞೂ
ಇಲ್ಲಿ ದುಡ್ಡಿದ್ರೆ ಪ್ರಪಂಚ, ದುಡ್ಡಿಲ್ಲ ಅಂದ್ರೆ ನರಕ.
ಹ್ಞೂ ಹ್ಞೂ
ದುಡ್ಡಿತ್ತು ಅಂದ್ರೆ ಕುಬೇರ,
ಹ್ಞೂ
ದುಡ್ಡಿದ್ರೆ ಕುಬೇರ, ಇಲ್ಲ ಅಂದ್ರೆ ನರಕ.
ಹ್ಞೂ
ನರಕ ದುಡ್ಡಿದ್ದವ್ರಿಗೆ ಹೆಂಗ್ ಬರ್ತದೆ, ದುಡ್ಡು ಇಲ್ಲದೆ ಇರೋರ್ಗೆ ಹೆಂಗ್ ಬರ್ತದೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆನೇ ನಡೀತಾ ಇರ್ತವೆ.
ಹ್ಞೂ
ಒಬ್ಬ ನೋಡಿ ಸಾಲ ತಗೋತಾನೆ, ಬಡ್ಡಿ ಕಟ್ತಾನೆ, ಬಡ್ಡಿಯವರು ಆ ಬಡ್ಡಿಯವರು ಉಸೂಲಿಯವ್ರು ಬಂದು ಹೊಡಿತಾರೆ, ಬಡಿತಾರೆ, ಮನೆ ಖಾಲಿ ಮಾಡಿಸ್ತಾರೆ, ಎತ್ಕೊಂಡು ಹೋಗ್ತಾರೆ, ಮಾನ ಮರ್ಯಾದೆ ಕಳೀತಾರೆ.
ಹ್ಞೂ
ಅವನಿಗೆ ಒಂದು ರೀತಿ ಹಿಂಸೆ, ಬದುಕೋದೇ ಬೇಡ. ಎಷ್ಟು ಜನ ನಾವು ನೋಡ್ತಾ ಇರ್ತೀವಿ, ಸಾಲ ಮಾಡ್ಕೊಂಡ್ಬಿಟ್ಟಿದ್ರಂತೆ, ನೇಣಾಕೊಂಡ್ಬಿಟ್ಟಿರ್ತಾರೆ, ಸಾಲ ಮಾಡ್ಕೊಂಡಿದ್ರಂತೆ, ವಿಷ ಕುಡಿದಂತೆ.
ಸೊ
ಇವೆಲ್ಲ ನರಕ ನಮ್ಮ ಕಣ್ಣೆದುರುಗಡೆ.
ಹೌದು. ಹ್ಞೂ
ನರಕ ಅಂದ್ರೆ ಬೇರೆ ಯಾವುದೂ ಇಲ್ಲ, ನಮ್ಮ ಕಣ್ಣೆದುರುಗಡೆ ಇಲ್ಲಿ ಹುಟ್ಟಿದ ಮೇಲೆ ನಾವು ಮಾಡಿದ ತಪ್ಪಿಗೆ ಇಲ್ಲೇ ನಾವು ನರಕನ ಅನುಭವಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ
ಯಾರೋ ಒಬ್ರು ಏನ್ ಮಾಡ್ಲಿ ರೀ, ಎಲ್ಲಾದ್ರೂ ಕೈ ಹಾಕ್ಲಿ ಅವ್ರ ಲಾಭ, ಎಲ್ಲಾದ್ರೂ ಕೈ ಹಾಕ್ಲಿ ಅವ್ರ ದುಡ್ಡೇ, ಎಲ್ಲಾದ್ರೂ ಸಂಪಾದನೆ ಮಾಡ್ಲಿ, ಕೋಟ್ಯಾಂತರ ರೂಪಾಯಿ ಮಾಡಿರ್ತಾರೆ, ಸಾವಿರಾರು ಸಾವಿರಾರು ಕೋಟಿ ಹಿಂದೆ ಬಿದ್ದಿರ್ತದೆ.
ಹ್ಞೂ ಹ್ಞೂ
ಆದ್ರೆ ಸಾಯ್ಬೇಕಾದ್ರೆ ಹುಡ್ದಾರನ್ನು ಕಟ್ ಮಾಡಿ ಕಳಿಸ್ತಾರೆ.
ಹೌದು.
ಆ ಸಾವಿರಾರು ಕೋಟಿ ಕಟ್ಕೊಂಡು ಏನ್ ಮಾಡ್ಬೇಕು?
ಹ್ಞೂ
ಯಾರೋ ನನ್ನ ಹೆಂಡತಿ ಮಕ್ಕಳು ಸಂಬಂಧಿಕರು ತಿನ್ಕೊಂಡು ಹೋಗ್ತಾರೆ, ಬಿಟ್ಬಿಡಿ ಅದು ಬೇಡ.
ಹ್ಞೂ
ಆದರೆ ನಾವು ಕೋಟಿಗಟ್ಟಲೆ ಮಾಡಬೇಕಾದ್ರೆ ಒಂದು ಹೇಳ್ತಾರೆ, ಅಷ್ಟು ಜನಕ್ಕೆ ಅನ್ನದಾನ, ಅಷ್ಟು ಜನಕ್ಕೆ ಇವತ್ತು ಅಪ್ಪು ಸರ್ನ ಅವ್ರು ತೀರೋದ್ರೂ ಎಲ್ಲರೂ ಪ್ರತಿಯೊಬ್ಬರು ನೆನೆಸ್ಕೋತಾರೆ, ಪ್ರತಿಯೊಬ್ಬರು ನೆನೆಸ್ಕೋತಾರೆ.
ಹ್ಞೂ ಹೌದು.
ಎಂಥ ಪುಣ್ಯ ಆ ಯಪ್ಪ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಿಲ್ಲ, ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಿಲ್ಲ, ಸತ್ತ ಮೇಲೆ ಗೊತ್ತಾಯ್ತು ಇಷ್ಟು ಅನಾಥಾಶ್ರಮಗಳಿಗೆ, ಇಷ್ಟು ಬಡಬಗ್ರಿಗೆ ಇಷ್ಟು ಕೊಟ್ಟಿರೋದು.
ಹ್ಞೂ
ಇವತ್ತು ಜನ ಪ್ರೆಸೆಂಟ್ ಇನ್ನು ಸತ್ತವ್ರು ಅನ್ನೋದು ಯಾರಿಗೂ ಜ್ಞಾನ ಇಲ್ಲ. ಅವ್ರು ಬದುಕಿದ್ದಾರೆ ಅಂತಾನೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ತುಂಬ ಹೌದು.
ಯಾಕೆ?
ಹ್ಞೂ ಅಂದರೆ ಅವ್ರು ಮಾಡಿದ ಕೆಲಸ ಉಳ್ಕೊಳುತ್ತೆ.
ಅವರು ಸತ್ತಿ ಸ್ವರ್ಗದಲ್ಲಿದ್ದಾರೋ ಎಲ್ಲಿದ್ದಾರೋ ಗೊತ್ತಿಲ್ಲ, ಮತ್ತೆ ಹುಟ್ಟಿದಾರೋ ಗೊತ್ತಿಲ್ಲ, ಆದರೆ ಇನ್ನೂ ಬದುಕಿದ್ದಾರೆ ಅಂತಾನೆ ಜನ ಅವ್ರನ್ನ ಹೊಗಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಏನಕ್ಕೆ? ಅವ್ರು ಮಾಡಿದ ಕೆಲಸಕ್ಕೆ.
ಹೌದು.
ನಾವು ನೂರು ರೂಪಾಯಿ ತಿಂದರೆ ಇಪ್ಪತ್ತು ರೂಪಾಯಿ ಬಡವ್ರಿಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಇವತ್ತು ಓಪನ್ ಆಗಿ ಖುಷಿಯಿಂದ ಮಾತಾಡ್ತಿರ್ತೀವಿ.
ಹ್ಞೂ
ಯಾಕಂದ್ರೆ ಮಾಡೋದನ್ನ ಮಾಡಿದ್ದಾರೆ ಅಂತ ಹೇಳ್ಬೇಕು.
ಹೌದು.
ಅವ್ರ ಮನೆಯವ್ರಿಗೆ ಗೊತ್ತಿಲ್ಲ ಅವ್ರು ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಸತ್ ಮೇಲೆ ಗೊತ್ತಾಗಿದ್ದು ಇಷ್ಟು ಆಶ್ರಮಗಳಿಗೆ, ಇಷ್ಟು ಅನಾಥಾಶ್ರಮಗಳಿಗೆ, ಮಕ್ಕಳುಗಳಿಗೆ ಫೀಸ್ಗಳು ಕೊಟ್ಟು ಅಂತ ಹೇಳಿದ್ರೆ ಎಲ್ಲ ಮಾಡಿದ್ದಾರೆ ಪಾಪ.
ಹ್ಞೂ ಹ್ಞೂ
ಆಯ್ತಾ, ಅವರು ಸ್ವರ್ಗದಲ್ಲಿ ಇರಲಿ ಅಂತ ನಮ್ಮಿಷ್ಟ, ಅರ್ಥ ಆಯ್ತಾ?
ಹೌದು.
ಈ ಕೋಟ್ಯಾಂತರ ರೂಪಾಯಿ ಇದ್ದು ಗೆದ್ಲಿಡಿತಾ ಇರ್ತಿದ್ದು, ಒಬ್ಬರಿಗೆ ಒಂದು ರೂಪಾಯಿ ಕೊಡಲ್ಲ, ನೂರು ರೂಪಾಯಿ ಕೊಡಲ್ಲ.
ಹ್ಞೂ
ನಮ್ಮ ಕಣ್ಣೆದುರುಗಡೆ ನೂರು ಕೋಟಿ ಡಿಕ್ಲೇರ್, ಸಾವಿರ ಕೋಟಿ ಡಿಕ್ಲೇರ್ ಅಂತ ಭಾಳಷ್ಟು ಜನದ ಲಿಸ್ಟ್ ನೋಡಿದ್ದೀವಿ ನೋಡಿದೀವಿ.
ಇದ್ದಾರೆ. ಹೌದು.
ಆದರೆ ಅಂಥವ್ರಿಗೆ ಮನ್ಸು ಕರಗಲ್ಲ, ಕೊಡಬೇಕು ಅಂತ ಕೊಡಲ್ಲ.
ಹ್ಞೂ
ಒಬ್ರಿಗೆ ಉಪಕಾರ ಮಾಡ್ಬೇಕನ್ನೋದಿಲ್ಲ, ಒಬ್ರಿಗೊಂದು ತನ್ನ ಹಾಕ್ಬೇಕನ್ನೋದಿಲ್ಲ, ಒಬ್ರು ಕೈ ಎತ್ತಿ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಹೋಗಿ ಬದುಕೊಳ್ಳಿ ಅನ್ನೋಂಗಿಲ್ಲ.
ಹ್ಞೂ ಹ್ಞೂ
ಇದು ಕರ್ಮ.
ಹ್ಞೂ
ಇದು ಕರ್ಮ ಯಾವಾಗ ಮುಂದೆ ಕಾಯ್ಕೊಂಡಿರ್ತದೆ,
ಹ್ಞೂ
ಮುಂದೆ ಇದು ನರಕ. ಯಾವಾಗ ತನ್ನ ಎಲ್ಲ ಅಧಿಕಾರಗಳನ್ನ ಕಳ್ಕೊಂಡಾಗ, ಎದ್ದು ನಿಂತ್ಕೊಳ್ಳೋ ಶಕ್ತಿ ಇಲ್ಲದೆ ಇದ್ದಾಗ, ಆವಾಗ ಮನೇಲಿರೋರೇ ಒಂದು ತುಟ್ಟು ಕಾಫಿ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ
ಇದು ನರಕ.
ಹ್ಞೂ ಹ್ಞೂ
ಸ್ವರ್ಗ ನರಕ ಅಂದರೆ ಇವತ್ತು ನೋಡಿ ಎಷ್ಟು ಜನ ಈ ಕೋಟಿಗಟ್ಟಲೆ ದುಡ್ಡೈತೆ, ಏನು ಮಾಡಿದ್ರೂ ನಾವು ಈ ಕಾನೂನಿಂದ ಬಿಡಿಸ್ಕೊಳಕ್ಕಾಗ್ತಿಲ್ಲ,
ಸೊ ಆ ಥರ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ.
ಸಿಗಾಕೊಂಡು ಎಷ್ಟು ಜನ ಇವತ್ತು ದೇಶದಾದ್ಯಂತ ಸ್ವಾಮೀಜಿಗಳಿಂದ ಹಿಡಿದು ರಾಜಕೀಯದವರಿಂದ ಹಿಡಿದು ಜೈಲಲ್ಲಿದ್ದಾರೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರ ದುಡ್ಡಿಲ್ವಾ?
ಇದೆ.
ಕೋಟಿಗಟ್ಟಲೆ ಐತೆ, ಆದರೆ ಜೈಲಲ್ಲಿದ್ದಾರೆ ಅನ್ನೋದೊಂದು ಮರ್ಯಾದೆ ಹೋಗ್ತಾ ಇರ್ತದೆ ಪಬ್ಲಿಕ್ಕಲ್ಲಿ, ಅವಮಾನ.
ಹ್ಞೂ ಹೌದು. ಹ್ಞೂ
ನಮ್ಗೆ ಯಾರೊಬ್ರು ಒಂದು ಪೊಲೀಸ್ನವರು ಯಾರೋ ಏ ಬನ್ರಿ ಮರ್ತಾವ್ ನಿಮಗೆ ಹಂಗೆ ಹಿಂಗೆ ಅಂತ ಬಂದು ಕರೆದ್ರೆ ನಮ್ಗೊತ್ತರ ಪ್ರಿಸ್ಟೇಜು, ಮರ್ಯಾದೆ ಪ್ರಶ್ನೆ. ನಾವೇನು ಮಾಡಿದೀಪ್ಪ ಎಲ್ಲರ ಮುಂದೆ ಇನ್ನೇ ಮಗ ಬಂದು ಹಿಂಗೆ ಕರಿತಾವನೆ ಅನ್ನೋದು ಬರ್ತದೆ ಅವ್ರಿಗೆ,
ಹ್ಞೂ ಬರುತ್ತೆ. ಹ್ಞೂ ಹ್ಞೂ
ನಾವೇನು ತಪ್ಪು ಮಾಡಿದ್ದೀವಿ ಅಂತ. ಆದರೆ ಅವ್ರು ಜೈಲ್ಗೆ ಹೋಗಿ ಆರಾಮಾಗಿ ಕೂತಿರೋರ್ಗೆ ಏನೂ ಅನಿಸಿರಲ್ಲ. ಆಚೆ ಕಡೆ ಜನ ಮರ್ಯಾದೆ ಮೂರು ಪೈಸಕ್ಕೆ ಇಲ್ದಂಗೆ ಹೋಗ್ತಾ ಇರ್ತದೆ.
ಹ್ಞೂ ಹೌದು.
ಇದು ದುಡ್ಡಿದ್ರು ನರಕ ಅನುಭವಿಸ್ದಂಗೆ. ಅವ್ರ ಯೋಗ್ಯತೆಗೆ ತಕ್ಕಂತೆ ಭಗವಂತ ಅವ್ರಿಗೆ ನರಕ ಕೊಡ್ತಾ ಇರ್ತಾನೆ.
ಹ್ಞೂ
ನಮ್ಮ ಯೋಗ್ಯತೆಗೆ ತಕ್ಕಂತೆ ನಮ್ಗೆ ನರಕ ಕೊಡ್ತಾ ಇರ್ತಾನೆ.
ಹ್ಞೂ
ಇದು ಸ್ವರ್ಗ ನರಕ ಅನ್ನೋದು ಭೂಮಿ ಮೇಲ್ಗಡೆನೆ ನಮ್ಮ ಕಣ್ಣೆದುರುಗಡೆ ಕಾಣಿಸ್ತಾ ಇರ್ತಿದೆ. ನಾವು ಅದಕ್ಕೆ ದುಡ್ಡಿದ್ದಾಗ ಮೆರಿಬಾರ್ದು, ದುಡ್ಡಿಲ್ಲ ಅಂತ ಅಂದಾಗ ನಾವು ಕುಗ್ಗಬಾರ್ದು.
ಹ್ಞೂ ಹ್ಞೂ
ಎಲ್ಲೋ ಕಷ್ಟಪಟ್ಟು ನಾಲ್ಕು ಜನಕ್ಕೆ ದುಡ್ಡು ಬಂದಾಗ ದುಡ್ಡಿದ್ದಾಗ ಉಪಕಾರ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ಮಾಡಿರ್ತೀರ, ಅದೆಲ್ಲೋ ಒಂದಷ್ಟು ಸಾವಿರ ರೂಪಾಯಿ ಬಡವ್ರಿಗೆ ಹೆಲ್ಪ್ ಮಾಡಿದ್ರೆ ಯಾರಿಗೂ ಕೆಟ್ಟದ್ದಾಗಲ್ಲ, ಭಗವಂತನು ನೋಡ್ತಿರ್ತಾನೆ.
ಸೊ ಅವರು ನೆನೆಸ್ಕೊತಾರೆ. ಹೌದು.
ಈಗ ನನಗೆ ಒಂದು ಕೇಸ್ ಬಂದರೆ ಸರ್ ಅವ್ರ ಕಡೆಯಿಂದ ಒಂದು ಹತ್ತರಿಂದ ಹದಿನೈದು ಕೇಸ್ ಬರ್ತಿದೆ ಸರ್ ನನಗೆ.
ಹ್ಞೂ ಸೊ ಹಂಗೆ ಅದು ಬೆಳೀತಾ ಹೋಗುತ್ತೆ.
ನಾನು ಓಪನ್ ಆಗಿ ಹೇಳ್ತೀನಿ. ಯಾಕೆ ಅಂದರೆ ಅವನು ಒಂದು ಕೇಸ್ ಅಟೆಂಡ್ ಮಾಡಿಸ್ಕೊಂಡು ಏನಪ್ಪ ನಾನು ಸರಿ ಹೋದೆ ಅಂತ ಸುಮ್ಮನೆ ಇದ್ಬಿಟ್ಟಿದ್ರೆ ದೇವ್ರು ನೋಡ್ತಾನೆ, ನಿನ್ಗೆ ಒಳ್ಳೇದು ಮಾಡಿದೆ, ಆ ವ್ಯಕ್ತಿನ ಇನ್ನೊಬ್ರಿಗೆ ಪರಿಚಯ ಮಾಡೋಕ್ಕೊಡೋಕೆ ನಿನ್ನ ಮನಸ್ಸಿಲ್ಲ ಅಂದಾಗ ನೀನು ಮಾಡಿಸ್ಕೊಂಡು ಏನು ಪ್ರಯೋಜನ?
ಹಾಂ. ಹ್ಞೂ ಸ್ವಾರ್ಥ ಆಯಿತು. ಹ್ಞೂ
ನಿಮ್ಗೆ ಒಳ್ಳೇದಾದಾಗ ರೀ ಇಂಥ ಜಾಗ ಹೋಗಿ ಹಿಂಗೆ ಒಳ್ಳೇದಾಗುತ್ತೆ ಅಂತ ನಾಲ್ಕು ಜನಕ್ಕೆ ದಾರಿ ತೋರಿಸ್ಬೇಕು.
ಹ್ಞೂ ಹ್ಞೂ
ನೀನೇನು ದುಡ್ಡು ಕೊಡಲ್ಲ, ಅವ್ರ ಹಣೆ ಬರ ಅವ್ರು ಕೊಡ್ತಾರೋ ಮಾಡ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಸಂಬಂಧಪಟ್ಟಿದ್ದು.
ಹೌದು.
ನಮ್ಗೆ ಒಳ್ಳೇದಾಗಿದ್ದ ನಾವು ಇನ್ನೊಬ್ರಿಗೆ ಹೆಲ್ಪ್ ಮಾಡಬೇಕು, ದಾರಿ ತೋರಿಸ್ಬೇಕು, ತೋರಿಸ್ಬೇಕು.
ತೋರಿಸ್ಬೇಕು, ಒಳ್ಳೆ ದಾರಿನ ತೋರಿಸ್ಬೇಕು.
ಕರ್ಮ ಅಂದರೆ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂಗೆ ರೌಡಿ ಆಗೋದು, ಅವನು ಒಳ್ಳೇದಾಗೋದು, ರೌಡಿ ಆಗೋದು, ಅವನು ಒಳ್ಳೇದಾಗೋದು.
ಹ್ಞೂ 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 ಹ್ಞೂ
ಇವತ್ತು ಎಷ್ಟು ಜನ ರೌಡಿಸಮ್ ಮಾಡ್ತಿದ್ದವರು ಒಳ್ಳೆ ಸ್ಟೇಜಿಗೆ ಬಂದಿದ್ದಾರೆ, ಹತ್ತು ಜನಕ್ಕೆ ಉಪಕಾರ ಮಾಡೋಂಗಾಗಿದ್ದಾರೆ, ಪಬ್ಲಿಕ್ನಲ್ಲಿ ನಿಂತ್ಕೊಂಡು ಮಾತಾಡೋಂಗಾಗಿದ್ದಾರೆ.
ಹೌದು. ಹ್ಞೂ ಹ್ಞೂ
ನಮ್ಮ ಕಣ್ಣೆದುರುಗಡೆ ನಾವು ನೋಡ್ತಾನೇ ಇದ್ದೀವಿ.
ಹ್ಞೂ
ಒಬ್ಬ ರೌಡಿ ಆಗಿದ್ದವನು ಅವನ ಹೆಸರು ಕೇಳಿದ್ರೆ ಭಯ. ಅಂಥ ವ್ಯಕ್ತಿಗಳು ಇವತ್ತು ಸಮಾಜ ಸೇವೆಯಲ್ಲಿ ನಿಂತಿದ್ದಾರೆ. ನಾಲ್ಕು ಜನಕ್ಕೆ ಏನೋ ಒಳ್ಳೇದು ಮಾಡಬೇಕು ಅಂತನೋ ಏನೋ ಅವ್ರ ಮನಸ್ಸು ದೃಷ್ಟಿ ಒಳಗಡೆ ಬದಲಾವಣೆ ಆಗಿರ್ತಾರೆ.
ತುಂಬ ಜನ ಕರ್ಮ. ಹ್ಞೂ ಹ್ಞೂ
ಅಂದರೆ ಸಾಕಪ್ಪ ನಮ್ಗೆ ಜೀವನ ಬೇಡ ಅನ್ನೋದಕ್ಕೆ ಕಾರಣ ಏನು?
ಹ್ಞೂ
ಅವರಲ್ಲಿದ್ದಂಥ ಕೆಟ್ಟ ನೆಗೆಟಿವ್ಗಳು ಯಾವುದೋ ಒಂದು ಸಮಯದಲ್ಲಿ ಒಳ್ಳೆ ಕೆಲಸ ಮಾಡೋ ಟೈಮಲ್ಲಿ ಅದೆಲ್ಲೋ ಒಂದು ಸಾಕು ಇಂತ ಬಿಟ್ಟು ಹೋಗ್ಬೇಕಂತ ಮನಸ್ಸು ಮಾಡಿ ಎಲ್ಲಾನು ಹೊರಟೋಗಿದ್ರೆ ಆ ಮನುಷ್ಯ ಬದಲಾವಣೆ ಆಗ್ಬಿಡ್ತಾನೆ,
ಹ್ಞೂ ಹ್ಞೂ
ಬದಲಾವಣೆ ಆಗ್ಬಿಡ್ತಾನೆ. ಮೂವತ್ತು ವರ್ಷ ಕುಡಿದು ಹತ್ತು ಅಂಗಡಿಗಳನ್ನ ಹಾಳು ಮಾಡಿದಂಥವನ್ನ ನನ್ನ ಎಪಿಸೋಡಲ್ಲಿ ಹೇಳಿದ್ದೀನಿ.
ಹ್ಞೂ
ಕುಡುಕ ನಾನು ಅಟೆಂಡ್ ಮಾಡಿದ್ಮೇಲೆ ಮೂರೇ ದಿವಸದಲ್ಲಿ ಕುಡಿಯೋದನ್ನ ಬಿಟ್ಬಿಟ್ಟ.
ಹ್ಞೂ
ಹಾಗಂತ ಕುಡಿಯೋದನ್ನ ಬಿಡಿಸ್ತೀನಿ ಅಂತ ಹೇಳಿಲ್ಲ, ಬಟ್ ಅವ್ರು ಟೈಮ್ ಬಂದಿತ್ತು ಬಿಟ್ಬಿಟ್ರು, ಚೆನ್ನಾಗಾಗ್ಬಿಟ್ರು.
ಹ್ಞೂ ಹ್ಞೂ ಹೌದು.
ನಾನು ಯಾಕೆ ಹೇಳ್ತೀನಿ ಅಂತಂದರೆ ಅವರ ಕರ್ಮ ಕಳೀತು. ಒಬ್ಬ ರೌಡಿ ಆಗಿದ್ದವನು ಒಬ್ಬ ಒಳ್ಳೆಯವನಾಗ್ಬಿಟ್ಟಾಗ ಅವನಿಗೂ ಮರ್ಯಾದೆ ಸಿಗುತ್ತೆ, ಪಬ್ಲಿಕ್ಕಲ್ಲಿ ಬೆಲೆ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹ್ಞೂ
ಅದೇ ಒಬ್ಬ ಚೆನ್ನಾಗಿರೋ ವ್ಯಕ್ತಿ ಸಿಕ್ಕಾಪಟ್ಟೆ ಲಕ್ಷಾಂತರ ಜನ ಅಭಿಮಾನಿಗಳನ್ನ ಹೊಂದಿರ್ತಕ್ಕಂಥವ್ರು, ದುಡ್ಡಿರ್ತಕ್ಕಂಥವ್ರು, ಒಳ್ಳೆ ರೆಕಮೆಂಡ್ ಇರ್ತಕ್ಕಂಥವ್ರು, ಇವತ್ತು ಏನು ಸಣ್ಣ ಕೆಲಸಗಳು ಏನೂ ಮಾಡ್ದೇನೋ ಮಟ್ಟಿದ ಭಗವಂತನ ಗೊತ್ತಿರ್ತದೆ.
ಹ್ಞೂ
ಆದರೆ ಸುಮ್ಮ ಸುಮ್ಮನೆ ನೋವು ಅನುಭವಿಸ್ತಾ ಇರ್ತಾರೆ, ಸುಮ್ಮ ಸುಮ್ಮನೆ ನೋವು ಅನುಭವಿಸ್ತಾ ಇರ್ತಾರೆ, ಸುಮ್ಮ ಸುಮ್ಮನೆ ಕಟ್ಟೆ ಕಟ್ಟೆ ಹಿಂದೆ ಇರ್ತಾರೆ.
ಹ್ಞೂ ಹ್ಞೂ
ಅವಾಗ ಅವ್ರು ತಪ್ಪು ಮಾಡೋರು ಇಲ್ಲಿ ಹೋಗಿ ಕೋರ್ಟು ಜಡ್ಜ್ಮೆಂಟ್ ಮಾಡ್ತದೆ.
ಹೌದು.
ಅವಾಗ ನಮಗೂ ಅಯ್ಯೋ ಅನ್ನಿಸ್ತದೆ, ಹಿಂಗಿದ್ದವ್ರು ಯಾಕೆ ಹಿಂಗಾಗ್ಬಿಟ್ರು,
ಕೆಲವ್ರಿಗೆ ಈ ಜೈಲಲ್ಲಿ ಹೋದ್ಮೇಲೆ ಇಲ್ಲ ಸೆಂಟ್ರಲ್ ಜೈಲಲ್ಲಿ ಹೋದ್ಮೇಲೆ ಅವ್ರಿಗೆ ನಾನು ತಪ್ಪು ಮಾಡೋದಂತ ಅರಿವು ಅರಿವಾಗುತ್ತೆ, ಜ್ಞಾನೋದಯ ಆಗುತ್ತೆ.
ಪರಿವರ್ತನೆ ಆಗುತ್ತೆ ಸರ್. ಯಾಕಂದರೆ ಇದೇ ಶಿಕ್ಷೆ, ಹೆಂಡತಿ ಮಕ್ಕಳು ಮನೆ ಮಠ ಎಲ್ಲ ಬಿಟ್ಟು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡಾಗ ಯೋಚನೆ ಮಾಡಿ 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 ಮನುಷ್ಯನಿಗೆ ಟರ್ನ್ ಆಗಬೇಕು.
ಹ್ಞೂ ಹ್ಞೂ
ಒಂದು ನನಗೆ ಟೈಮ್ ಸಿಕ್ಕಿದ್ರೆ, ನನಗಂತ ಆಪರ್ಚುನಿಟಿ ಬಂದರೆ ಜೈಲಿನಲ್ಲಿರೋ ಕೈದಿಗಳಿಗೆ ಒಂದು ಅರ್ಧ ಗಂಟೆ ಆದರೂ ಇದ್ರ ಬಗ್ಗೆ ಕೋಚಿಂಗ್ ಕೊಟ್ಟಾಗ ನಿಜವಾಗಲೂ ಪರಿವರ್ತನೆಗಳಂತ ಆಗ್ತದೆ.
ಹ್ಞೂ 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 ಹ್ಞೂ
ನಮಗೆ ಅದೊಂದು ಇದು ಸಿಕ್ಕ ಇಲ್ಲ.
ಅವಕಾಶ ಬೇಕು. ಹ್ಞೂ
ಯಾಕಂದರೆ ಅದು ಡಿಪಾರ್ಟ್ಮೆಂಟ್ನವರು ಗುರುತಿಸಿ ಇಂಥವ್ರು ಒಳ್ಳೆಯದಾಗೋದಕ್ಕೆ ನಿಮ್ಮದೊಂದು ನಾಲ್ಕು ಹಿತವಚನ ಅಂತ ಅಂದಾಗ ನಿಮ್ಮ ನಾನು ಇದು ಆತ್ಮಗಳಿಂದ ಏನೇನು ತೊಂದರೆಗಳು ಅನುಭವಿಸ್ತಾ ಇರ್ತೀರಾ, ಆತ್ಮಗಳೇ ನಿಮ್ಮನ್ನು ಕೆಟ್ಟೋಗಿ ಮಾಡ್ತವೆ, ಒಳ್ಳೆಯವ್ನು ಮಾಡ್ತವೆ, ಒಳ್ಳೇದು ಮಾಡ್ತವೆ, ಕೆಟ್ಟವ್ನು ಮಾಡ್ತವೆ.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಇವು ಇವೆಲ್ಲ ಏನಾಗ್ತವೆ, ಅದು ಗೊತ್ತಿಲ್ಲದೆ ಇರೋ ಪ್ರಪಂಚ, ಇದು ಗೊತ್ತಿಲ್ಲದೆ ಇರೋ ಪ್ರಪಂಚ.
ಹ್ಞೂ
ಆಮೇಲೆ ಋಣಭಾರ.
ಹ್ಞೂ
ಋಣಭಾರ ಅಂದರೆ ಏನು ಅಂದರೆ, ಒಬ್ಬರು ಬ್ರಾಹ್ಮಣರು ಬರ್ತಾರೆ, ನಿಮ್ಮ ಮನೆಗೆ ಒಂದು ಹೋಮ ಮಾಡ್ತಾರೆ, ನಿಮ್ಮ ಮನೆಗೆ ಏನೋ ಒಂದು ಮಾಡ್ತಾರೆ,
ಹ್ಞೂ ಹ್ಞೂ ಹ್ಞೂ
ಕುಂಬಳಕಾಯಿ ತಂದಿದ್ದೀರಾ, ಚಪ್ಪಲಿ ತಂದಿದ್ದೀರಾ, ಬಟ್ಟೆ ತಂದಿದ್ದೀರಾ, ಎಲ್ಲ ತಂದಿದ್ದೀರಾ, ಓಕೆ ಓಕೆ, ಛತ್ರಿ ಮರ್ತ್ಬಿಟ್ಟಿದ್ದೀರಲ್ರಿ ಅಂತಾರೆ.
ಹ್ಞೂ
ಯಾಕೆ ಅಂತಂದರೆ ಜನಕ್ಕೆ ಗೊತ್ತಾಗಲ್ಲ, ಈ ಅಪ್ಪನಿಗೆ ಏನಪ್ಪ ಇಷ್ಟೊಂದು ಆಸೆನ ಎಲ್ಲ ತೊಗೊಂಡಿದ್ದೀನಿ ಮನೆಗೆ ಅಂತ.
ಹ್ಞೂ ಹ್ಞೂ
ಅಲ್ಲ, ನಿಮ್ಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಅವರು ಇಷ್ಟು ವಸ್ತುಗಳನ್ನ ತಗೊಳ್ತಾರೆ.
ಹ್ಞೂ ಹ್ಞೂ ಓಕೆ.
ಋಣಭಾರ ಅಂತಿರೋದು. ಅವ್ರು ನಿಮ್ಗೆ ಒಳ್ಳೇದಾಗಲಿ ಅಂತ ದೇವ್ರನ್ನ ಜಪ ಮಾಡ್ತಾರೆ, ಹೋಮ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನ ನಿಮ್ಮಿಂದ ಪಡಿತಾರೆ, ನಿಮ್ಮಿಂದ ಪಡಿತಾರೆ.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಆವಾಗ ಮಾಡಿಸ್ಕೊಂಡವನು, ಏ ನೀವು ಅಷ್ಟೊಂದು ಖರ್ಚು ಮಾಡಿಸಿದ್ರಲ್ರಿ, ನಮ್ಗೇನೂ ಆಗಿಲ್ಲ, ನಮ್ಮ ದುಡ್ಡು ವಾಪಸ್ ಕೊಡ್ರಿ.
ಹ್ಞೂ <laughs>
ಎಷ್ಟೋ ಸ್ವಾಮೀಜಿಗಳು ನಡೆದಿದೆ, ಏನೋ ದುಡ್ಡು ವಾಪಸ್ ಕೊಡಿ, ಏನೂ ಆಗಿಲ್ಲ ನೀವು ಮಾಡಿದ್ದು, ಏನು ತೋರಿಸಿ ಪಿಕ್ಚರ್ ತೋರಿಸಿ ಒಂದು ದಿವಸಕ್ಕೆ ಕೋಟ್ಯಾಧಿಪತಿ ಯಾವನೂ ಮಾಡೋಕ್ಕಾಗಲ್ಲ.
ನಡೆದೈತೆ. ಹ್ಞೂ ಹ್ಞೂ ಹೌದು.
ನಾವೇನು ಮನುಷ್ಯರು, ದೇವರಲ್ಲ.
ಹ್ಞೂ
ಯಾವ ಸ್ವಾಮೀಜಿಗಳು ದೇವರಲ್ಲ. ಅವ್ರು ಕಲ್ತಿರೋ ವಿದ್ಯೆಗಳನ್ನ ಇಟ್ಕೊಂಡು ನಾಲ್ಕು ಜನ ದಾರಿ ತೋರಿಸ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ ಹ್ಞೂ
ಕೆಲಸ ಮಾಡಿಸ್ಕೊಂಡು ನೀವು ಮಾಡಿದ್ದು ನನಗೇನು ಇಲ್ಲ, ದುಡ್ಡು ಕಳಿಸಿ ವಾಪಸ್ ಕಳಿಸಿ, ನಿಮ್ಮನ್ನು ಯಾರು ಬನ್ನಿ ಅಂತ ಕರೆಯಲ್ಲ.
ಹ್ಞೂ
ಮಾತಾಡಿದಾಗ ನೋಡಿದಾಗ ಇವರಿಂದ ಒಳ್ಳೇದಾಗ್ಬೋದು ಅಂತ ನೀವು ಬರೋದು.
ಹೌದು.
ಬಂದ ಮೇಲೆ ನೀವು ಉಲ್ಟಾ ತಿರುಗಿ ಆಗಿಲ್ಲ ಅಂದಾಗ, ಆಗಿಲ್ಲ ಅಂದ್ರೆ ಏನು ಮಾಡ್ತಾರೆ? ದುಡ್ಡು ತಗೊಂಡ್ರೆ ಏನು ಮಾಡ್ತಾರೆ?
ಹ್ಞೂ
ಇವ್ರೇನು ನೋಡೋಕ್ಕಾಗ್ತದೆ ಬಂದು? ಇಲ್ಲ ಅಂತ ವಾದ ಮಾಡ್ತಾರೆ.
ಹ್ಞೂ
ಯಾರ ಪುಣ್ಯಾತ್ಮರು ತಗೊಳಪ್ಪ ನಿನ್ನ ಋಣ ಬೇಡ, ವಾಪಸ್ ಕೊಟ್ಬಿಡ್ತಾರೆ ಅನ್ಕೊಳ್ಳಿ.
ವಾಪಸ್ ಕೊಟ್ಟಿದ್ದಾರೆ.
ಆ ಋಣ ಹತ್ತರಷ್ಟು ಭಾರನ ಆ ವ್ಯಕ್ತಿ ಬರ್ತಾನೆ.
ಹ್ಞೂ ನೆಕ್ಸ್ಟು.
ಹಂಡ್ರೆಡ್ ಪರ್ಸೆಂಟ್ ಅದು ಮಾಡ್ಕೊಳ್ಳಿ,
ಹ್ಞೂ ಹ್ಞೂ ಹ್ಞೂ
ಬಿಟ್ ಬಿಟ್ಬಿಡ್ಬೇಕು.
ಹ್ಞೂ
ಆ ಕರ್ಮ ಅವ್ರು ಮಾಡಿಲ್ಲ ಅಂದಾಗ ಅವ್ರಿಗೆ ಹೋಗುತ್ತೆ.
ಹ್ಞೂ
ನಿಜವಾಗ್ಲೂ ಕಷ್ಟಪಟ್ಟಂಥ ವ್ಯಕ್ತಿಗೆ ಹಿಂಸೆ ಕೊಟ್ಟು ಮಾತಾಡಿ ಅಮೌಂಟ್ ತಗೊಂಡಾಗ ಅವ್ರು ವಾಪಸ್ ನಿಮ್ಗೆ ದುಡ್ಡು ಕೊಟ್ಟಾಗ ಆ ಋಣಭಾರನ ನಿಮ್ಮ ತಲೆ ಮೇಲೆ ನಿಮ್ಮ ಮಕ್ಕಳು ಮರಿ ಸಮೇತ ಅನುಭವಿಸ್ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಯಾಕಂದರೆ ಯಾವುದನ್ನು ಸ್ವಾಮೀಜಿಗಳಿಗೆ ಮೋಸ ಮಾಡಬೇಡಿ.
ತುಂಬ ಒಳ್ಳೆ ವಿಚಾರ. ಹ್ಞೂ
ಸ್ವಾಮೀಜಿಗಳಲ್ಲೂ ಮೋಸ ಮಾಡೋರು ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ನಾನು ಎರಡೂ ಸೈಡ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಕೆಲಸ ಮಾಡಿಸ್ಕೊಳ್ಳೋರು ಅಷ್ಟೇ, ಸ್ವಾಮೀಜಿಗಳು ಅನ್ನಿಸ್ಕೊಂಡವರು ಅಷ್ಟೇ, ಇನ್ಕ್ಲೂಡ್ ನಮಗೂ ಸೇರಿಸ್ಕೊಂಡೇ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಮ್ಮ ಪ್ರಾಮಾಣಿಕದಿಂದ ನಮ್ಮ ಕೆಲಸ ನಾವು ಮಾಡ್ತೀವಿ ಅಂದಾಗ ಮಾತ್ರನೇ ನಾವು ದುಡ್ಡು ತೊಗೊಂಡು ಕೆಲಸ ಮಾಡಬೇಕು.
ಹ್ಞೂ
ಇದೇ ವಿಡಿಯೋದಲ್ಲಿ ಹೇಳಿದೆ, ಒಬ್ಬರು ಯಾರೋ ಸಾಧಕರು ಅವ್ರ ಹತ್ರ ಹುಡುಕೊಂಡೋದ್ರು. ಅವರು ಏ ನನ್ನ ಕೈಲಾಗಲ್ಲ, ಇಂಥವ್ರೊಬ್ರು ಮಾಡ್ತಾರೆ ಹೋಗ್ರಿ ಅಂತ ಕಳ್ಸಿದ್ರು. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು.
ಹೇಳಿದ್ದೀರ, ಹೌದು.
ಅವ್ರು ದೊಡ್ಡ ಗುಣ, ಏ ತನ್ರಿ ದುಡ್ಡು ಕೊಡ್ರಿ ನಾನು ಮಾಡ್ತೀನಿ ಅಂತ ಹೇಳ್ಬೋದಾಗಿತ್ತಲ್ಲ.
ಹ್ಞೂ ಹೌದು. ಹ್ಞೂ
ಅವ್ರು ನನ್ನ ಹೆಸರು ಯಾಕೆ ರೆಫರ್ ಮಾಡಿದ್ರು
ಸೊ ಈ ಕೇಸು ನಿಮಗೆ ಸೂಟೇಬಲ್ ಐತೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಸರ್? ಅವರು ಮಾಡ್ಬೋದು ಆ ವಿದ್ಯೆಗಳನ್ನ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಆದರೆ ನನ್ನ ಕೈಲಿ ಆಗುತ್ತೆ ಇಲ್ಲ ಅಂತ ಅವ್ರು ಜಡ್ಜ್ಮೆಂಟ್ ಮಾಡಿದಾಗ ಇಂಥ ಜಾಗ ಹೋಗಿ ಅಂದರು.
ಸೊ ಯಾವುದೋ ಒಂದು ದಾರಿ ತೋರಿಸಿ.
ನಾವು ಮಾಡ್ತೀವಿ, ಮಾಡಿದ್ಮೇಲೆ ಅದು ಮಾಡಿದಾಗಿಲ್ಲ, ಹಿಂಗಾಗಿಲ್ಲ ಹಿಂಗಾಗಿಲ್ಲ ಅಂತ ವಾದ ಮಾಡಿ ಅವರು ಹಣಗಳು ವಾಪಸ್ ಕೊಡಿ ಅಂತ ತಗೊಂಡಾಗ ಮಾಡಿದಾಗ ಮಟ್ಟಿದಾಗ ಏನಾಗುತ್ತೆ, ನಾವೇನೋ ಕೊಟ್ಬಿಡ್ತೀವಿ, ಇಲ್ಲ ಅಂತಲ್ಲ.
ಹ್ಞೂ
ಆ ಋಣಭಾರ ನೀವಲ್ಲ, ನಿಮ್ಮ ಮಕ್ಕಳು ಮರಿ ಕೂಡ ಅನುಭವಿಸ್ಬೇಕಾಗ್ತದೆ.
ಹ್ಞೂ ಹ್ಞೂ
ಇದುವರೆಗೂ ಇಪ್ಪತ್ತು ಸಾವಿರ ಕೇಸಲ್ಲಿ ಒಂದು ಮೂರು ಜನಕ್ಕೆ ಇಪ್ಪತ್ತು ಸಾವಿರದಲ್ಲಿ ಮೂರು ಜನ ಸರ್ ನಾನು ಮನಸ್ಫೂರ್ತಿಯಾಗಿ ಚೆನ್ನಾಗಿರಿ ಅಂತ ಕೊಟ್ಟಿದ್ದೀನಿ.
ಹ್ಞೂ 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 ಓಕೆ, ಅಂದರೆ ಇದು ಕೆಲವೊಂದು ಕಡೆ ಕೆಲಸ.
ಋಣ ಆದರೆ ಅವ್ರಿಗದು ಗೊತ್ತಿಲ್ಲ, ಆ ಟೈಮಿಗೆ ದುಡ್ಡು ಬಂದ್ಬಿಡ್ತು, ಏನೋ ಕೆಲಸ ಮಾಡಿಸ್ಕೊಂಡೆ ದುಡ್ಡು ಬಂತಿಲ್ಲ ಅಂಥವರು ತುಂಬ ನರಕ ಅಂತಾರಲ್ಲ, ಮುಂದೊಂದು ದಿನ ಅನುಭವಿಸ್ತಾರೆ ಆ ನರಕ ಸ್ಥಿತಿನ.
ಹ್ಞೂ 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 ಹ್ಞೂ
ಆವಾಗ ಅವರು ಲಕ್ಷ ಕೊಡ್ತೀವಿ ಅಂದ್ರೂ ನಾವು ಅಂತ ಕೆಲಸ ಮತ್ತೆ ಮುಟ್ಟಲ್ಲ,
ಹ್ಞೂ ಸೊ ಮತ್ತು ಬೇರೆಯವರು ಕೂಡ ಆ ಟೈಮ್ನಲ್ಲಿ ಅವ್ರಿಗೆ ಸಪೋರ್ಟ್ ಆಗಲ್ಲ.
ಸಪೋರ್ಟ್ ಆಗಲ್ಲ.
ಹ್ಞೂ
ಯಾಕಂದ್ರೆ ನಾನು ಈಗ ಯಾರೋ ಒಬ್ರು ಮಾಡಿರ್ತೋ ತಪ್ಪೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ನಾವು ಹೇಳ್ತೀವಿ, ಇಂಥವ್ರು ಬಂದರೆ ತಗೊಳ್ಳೇಬೇಡಿ,
ಹ್ಞೂ ಅಲ್ಲ, ಅದು ಪ್ರಕೃತಿನೇ ಕೆಲವೊಂದು ಸರಿ ಡಿಸ್ಟರ್ಬ್ ಮಾಡಿ ಕಟ್ ಮಾಡುತ್ತೆ.
ಕಟ್ ಮಾಡುತ್ತೆ, ಇಲ್ಲ ಡಿಸ್ಟರ್ಬ್ ಮಾಡಿ ಕಟ್ ಮಾಡುತ್ತೆ. ಯಾಕಂದ್ರೆ ಅವರ ಮನಸ್ಥಿತಿನೇ ಸರಿ ಇಲ್ಲ.
ಹ್ಞೂ
ಅವರು ಅನುಮಾನದ ಪಿಶಾಚಿ,
ಹ್ಞೂ ಎಲ್ಲೋದ್ರೂ ಅದು ಅನುಮಾನ ಆಯ್ತು.
ಅನುಮಾನದ ಪಿಶಾಚಿ ನೋಡಿ ಹೇಳ್ತಾರೆ, ಎಷ್ಟೋ ಜನ ಹೇಳ್ತಾರೆ ಅನುಮಾನದ ಪಿಶಾಚಿ, ಎಲ್ಲರ ಮೇಲೂ ಅನುಮಾನ ಬೀಳ್ತಾನೆ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರಲ್ಲ.
ಹ್ಞೂ ಹ್ಞೂ
ಮನುಷ್ಯನಿಗೆ ಅನುಮಾನ ಅನ್ನೋದು ದೊಡ್ಡ ಕಾಯಿಲೆ.
ಹ್ಞೂ
ಅನುಮಾನ ಅನ್ನೋದ ಇದ್ದಾಗ ಗಂಡ ಹೆಂಡತಿ ಜೊತೆ ಬಾಳಕ್ಕಾಗಲ್ಲ, ಹೆಂಡತಿ ಗಂಡನ ಜೊತೆ ಬಾಳಕ್ಕಾಗಲ್ಲ.
ಹ್ಞೂ
ಅರ್ಥ ಆಯ್ತಾ? ನಾನೆಲ್ಲೋ ಹೋದೆ, ಏ ನನ್ನ ಹೆಂಡತಿ ಯಾಕೆ ಮಾತಾಡಿದ್ಲು, ಏನು ಮಾಡಿದ್ಲು ಅಂತ ಅನುಮಾನ ಇದ್ರೆ ಅವ್ನ ಜೀವನ ನೆಟ್ಟಿಗೆ ಇರಲ್ಲ.
ಹ್ಞೂ
ಇಡೀ ಮನೇನ ಹೆಂಡತಿ ಇದ್ರ ಮೇಲೆ ನಾವು ಬಿಟ್ಬಿಟ್ಟು ಹೋಗ್ತೀವಿ.
ಹೌದು.
ಅವರೇ ಅವ್ರ ಅಧಿಪತಿ, ನಾವು ಅವ್ರ ಮೇಲೆ ಅನುಮಾನ ಬಿದ್ದರೆ ಹೆಂಗೆ?
ಹ್ಞೂ
ಹಾಂ, ಅನುಮಾನ ಬೀಳಬಾರ್ದು ಯಾವತ್ತು. ಇದೆಲ್ಲ ಇಬ್ಬರದು ಒಂದು ಹೊಂದಾಣಿಕೆಯಲ್ಲಿ ಕೆಟ್ಟದ್ದು ನಿಮ್ಗೆ ನಡಿಬೇಕಾದ್ರೆ ಒಳ್ಳೇದು ಮಾಡೋದಕ್ಕೆ ಭಗವಂತ ಅಷ್ಟು ಜನಕ್ಕೆ ಸೃಷ್ಟಿ ಮಾಡಿರ್ತಾನೆ. ಈ ರಸ್ತೆಯಲ್ಲಿ ಒಂದಷ್ಟು ಜನ ಹೋಗಿ, ಈ ರಸ್ತೆಲ್ಲ ದುಡ್ಕೊಂಡು ತಿನ್ನಿ, ಈ ಈ ಒಂದಷ್ಟು ಜನ ಇಂಥ ಬಿಸ್ನೆಸ್ ಮಾಡ್ಕೊಂಡು ತಿನ್ನಿ ಅಂತ ದೇವ್ರು ಬರ್ದಿಕ್ಕಿರ್ತಾನೆ.
ಹ್ಞೂ ಹ್ಞೂ ಹೌದು.
ಅವ್ರವ್ರ ರಸ್ತೆಲಿ ಹೋಗ್ತಿತ್ತು, ಅಲ್ಲಿ ಏರುಪೇರಾದಾಗ ಅದನ್ನ ಒಳ್ಳೇದು ಮಾಡೋಕ್ಕೆ ಇನ್ನೊಬ್ರು ರೆಡಿ ಮಾಡ್ತಾನೆ.
ಹ್ಞೂ
ದೇವ್ರು ಬರಲ್ಲ ನಿಮ್ಮ ಮುಂದೆ.
ಹೌದು.
ದೇವ್ರ ಸ್ಥಾನದಲ್ಲಿ ಎಷ್ಟು ಜನ ಈ ವಿಡಿಯೋದಲ್ಲಿ ನೀವು ಇವ್ರ ಫೋಟೋ ಇಟ್ಕೊಂಡ್ಬಿಡ್ತೀನಿ ಅಂತ ಹೇಳೋರು, ಇವ್ರು ಪೂಜೆ ಮಾಡ್ತೀವಿ ಅಂತ ಹೇಳೋರು.
ಹ್ಞೂ ಹ್ಞೂ
ಈಗೊಬ್ಬರು ನನ್ನ ಎಪಿಸೋಡಲ್ಲಿ ಹಿಂದೆ ಹೇಳಿದ್ದೀನಿ, ರಾಮನಾಮನ ನನ್ನ ಹೆಂಡತಿ ಮಕ್ಕಳು ಬರಿಲ್ಲ ಪಾಪ, ನಿಮಗೆ ಕೈ ಮುಗಿಬೇಕು, ನನಗೆ ಪೇಜ್ ಪೇಜ್ ತೋರಿಸರು, ಇಷ್ಟು ಸಾವಿರ ರಾಮನಾಮ ಜಪ ಬರೀತಾ ಇದ್ದೀನಿ, ನಿಮ್ಗೆ ಆಯಸ್ಸು ದೇವ್ರು ಗಟ್ಟಿ ಕೊಡಲಿ ಅಂತ ಅಂದ್ಬಿಟ್ಟು ನನಗೆ ಎಷ್ಟು ಖುಷಿ ಆಗ್ತದೆ.
ಹ್ಞೂ ಒಳ್ಳೆ ಮನಸ್ಸಿಂದ ಅವರು ಪ್ರೇಯರ್ ಮಾಡ್ತಾವ್ರೆ.
ಅವ್ರಿಗೇನು ಒಳ್ಳೇದಾಗಿರ್ಬೋದು ಹೇಳಿ.
ಹ್ಞೂ
ಆಮೇಲೆ ಅವರು ಆ ವಿದ್ಯೆಗಳು ಸ್ವಲ್ಪ ಕರಗತ ಮಾಡಿಕೊಂಡು ಅದ್ರಲ್ಲಿ ಚೆನ್ನಾಗಿದ್ದವ್ರೆ.
ಹೌದು.
ಆದರೆ ಎಲ್ಲೋ ಒಂದು ಕಡೆ ಮೀರಿದ್ದು ಅವ್ರಿಗೆ ಏಟು ಹೊಡಿತಿದೆ.
ಹ್ಞೂ
ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡ್ಕೊಡ್ತೀವಿ, ನಾವೇನು ದೇವರಾಗಕ್ಕೆ ಸಾಧ್ಯ ಇಲ್ಲ, ಪ್ರಯತ್ನ ಪಡ್ತೀವಿ ಅಷ್ಟೇ.
ಪ್ರಯತ್ನ ಪಡ್ಬೋದು ಎಂಥದ್ದೇ ಕೆಲಸ ಇರಲಿ.
ಆ ಪ್ರಯತ್ನ ಪಟ್ಟಾಗ ಎಲ್ಲೋ ಒಂದು ಕಡೆ ಏರುಪೇರುಗಳು ಇರ್ತವೆ, ಒಳ್ಳೇದು ಆಗ್ತವೆ.
ಹ್ಞೂ
ಅದಕ್ಕೆ ಹೇಳೋದು ಸ್ವರ್ಗ ಅನ್ನೋದು ಇಲ್ಲೇ ಇರ್ತದೆ, ನರಕ ಅನ್ನೋದು ಇಲ್ಲೇ ಇರ್ತದೆ, ಕರ್ಮ ಅನ್ನೋದು ಇಲ್ಲೇ ಇರ್ತದೆ, ಋಣಭಾರ ಅನ್ನೋದು ಹೊತ್ಕೋತಾ ಇರ್ತೀರ.
ಹ್ಞೂ
ಅದಕ್ಕೆ ನಾನು ಹೇಳೋದು, ಯಾರಿಗೆ ಇಂಥ ತೊಂದರೆಗಳು ಕಷ್ಟಗಳು ಎಲ್ಲೋ ಎಲ್ಲೂ ಎಲ್ಲೂ ಹೋಗಬೇಡಿ. ಪ್ರತಿ amavase ಪ್ರತಿ ಹುಣ್ಣಿಮೆಗೆ ಮನೆ ಬಾಗಿಲಲ್ಲಿ ನೀವು ಒಂದು ನಿಂಬೆಹಣ್ಣು, ಒಂಬತ್ತು ಮೆಣಸಿನ್ಕಾಯಿನ ಕೆಳಗಡೆ ಒಂದು ಮೇಲ್ಗಡೆ ಎಂಟು ಗಂಟು ಹಾಕಿ ಅರಶಿನ ದಾರದಲ್ಲಿ ನಿಮ್ಮ ಮನೆ ಬಾಗಿಲು ಕಟ್ಟಿ ಕೆಟ್ಟ ಗಾಳಿ ಸೋಂಕುಗಳು ಒಳಗಡೆ ನುಗ್ಗೋದಕ್ಕೆ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೆಕ್ಸ್ಟು ಮನೇಲಿ ಯಾರು ವಿಚಿತ್ರವಾಗಿ ತುಂಬ ಆಟಿಟ್ಯೂಡ್ ನಡ್ಕೊಳ್ತಾ ಇರ್ತಾರೆ, ಕೆಟ್ಟದಾಗಿ ನಡ್ಕೊಳ್ತಿರ್ತಾರೆ, ಇನ್ನೊಂದು ಮಾಡ್ತಿರ್ತಾರೆ, ಅವ್ರಿಗೆ ತೆಂಗಿನಕಾಯಿನಿಂದ ಎಡಗೈಲಿ ತೆಂಗಿನಕಾಯಿ ಇಟ್ಕೊಂಡು ನಿಮ್ಮ ಮನೆ ಬಾಗಿಲಲ್ಲಿ ನಿಲ್ಲಿಸ್ಕೊಂಡು ಪೂರ್ವ ದಿಕ್ಕಿನ ಕಡೆ ಅವ್ರನ್ನ ನಿಲ್ಲಿಸಿ, ಪಶ್ಚಿಮ ದಿಕ್ಕಲ್ಲಿ ನೀವು ನಿಂತ್ಕೊಂಡು ಮೂರು ಸರಿ ತಲೆ ಬಗ್ಗಿಸಿ ಎಡಗಡೆ, ಮೂರು ಸರಿ ಬಲಗಡೆ ತಿರುಗಿಸಿ ಈಡ್ಗಾಯಿ ಹೊಡೆದು ಚೂರ್ನ ಮನೆ ಬಾಗಿಲಲ್ಲಿ ಹಾಕಿ ಕಾಲು ತೊಳ್ಕೊಂಡು ಒಳಗಡೆ ಹೋಗಿ.
ಹ್ಞೂ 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 ಹ್ಞೂ
ನೆಕ್ಸ್ಟು ಎಡಗೈಯಲ್ಲಿ ಒಂದು ಇಡೀ ಉಪ್ಪು ತಗೊಳ್ಳಿ. ಉಪ್ಪನ್ನು ಇಟ್ಕೊಂಡು ಮೂರು ಸರಿ ಎಡಗಡೆ ಮೂರು ಸರಿ ಬಲಗಡೆ ತಿರುಗಿಸಿ ಥೂ ಥೂ ಅಂತ ಉಗಿದು ಟಾಯ್ಲೆಟ್ ರೂಮಲ್ಲಿ ತೊಗೊಂಡೋಗೋದನ್ನು ಹಾಕಿ ಕೈ ಕಾಲು ತೊಳ್ಕೊಂಡು ಒಳಗಡೆ ಬನ್ನಿ. ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂತಂದರೆ, ಎಲ್ಲೋ ಮೂರು ದಾರಿಯಲ್ಲಿ ತುಳಿದಿರ್ತೀರ, ಎಲ್ಲೋ ಬೇಕಾದ್ರೆ ಕಣ್ ದೃಷ್ಟಿ ಬಿದ್ದಿರ್ತದೆ ಯಾರ್ದು, ಏನಪ್ಪ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ಬಿಟ್ಟವನೇ, ಏನೇನೋ ಇರ್ತವೆ ಜನಗಳು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸ್ನೇಹಿತರು ನಮ್ಮ ಪಕ್ಕದಲ್ಲಿ ನಮ್ಮ ಏಳಿಗೆನೇ ಸಹಿಸಲ್ಲ, ನಮ್ಮ ಅಕ್ಕಪಕ್ಕ ನಮ್ಮ ಏಳಿಗೆ ಸಹಿಸಲ್ಲ, ನಮ್ಮ ನೆಂಟ್ರಿಷ್ಟಲ್ಲಿ ಸಹಿಸಲ್ಲ, ನಾವು ಮಾಡೋ ಕೆಲಸ ಸಹಿಸಲ್ಲ.
ಹೌದು. ಹ್ಞೂ
ಅದೆಲ್ಲ ನಮ್ಮ ಮೇಲೆ ದೃಷ್ಟಿ ಪ್ರಯೋಗ ಆಗ್ತಾ ಇರ್ತದೆ.
ಹ್ಞೂ
ಯಾರು ಮಾಯಮಾಟ ಮಾಡಿಸೋದು ಬೇಕಾಗಿಲ್ಲ, ನಿಮ್ಮ ಮೇಲೆ ಪ್ರಯೋಗ ಮಾಡೋದು ಬೇಕಾಗಿಲ್ಲ. ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಗೆ ಹೇಗೆ ಸಹಿಸ್ತಾ ಇರೋರ್ದೇ ಕಣ್ಣು ದೃಷ್ಟಿ ನಿಮ್ಮನ್ನ ಲಾಕ್ ಆಗ್ತಾ ಇರ್ತದೆ.
ತೊಂದರೆ ಕೊಡುತ್ತೆ.
ಆವಾಗ ನೀವು ಒಂದೊಂದು ಚೂರು ಟೈಟ್ ಆಗ್ತಾ ಇರ್ತೀರ. ಆಮೇಲೆ ಯಾವ ಕೆಲಸ ಆಗಲ್ಲ, ಏನೋ ಕಷ್ಟ ಆಗ್ತಾ ಇರ್ತದೆ. ಆ ದೇವಸ್ಥಾನಕ್ಕೆ ಹೋಗೋಣ, ಈ ದೇವಸ್ಥಾನಕ್ಕೆ ಹೋಗೋಣ, ತಲೆ ಓಡಿಸೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ತಲೆಯಲ್ಲಿ ಓಡ್ದಂಗೆಲ್ಲ ಹೋಗ್ತಾ ಇರ್ತೀರ. ಎಲ್ಲೂ ಹೋಗ್ಬೇಡಿ. ಒಂದು ತೆಂಗಿನಕಾಯಿ, ಒಂದು ನಿಂಬೆಹಣ್ಣು ಮನೆ ಬಾಗಿಲಿಗೆ ಕಟ್ಟಿ, ತೆ ಉಪ್ಪು ತೆಂಗಿನಕಾಯಿ ನಿಮ್ಮ ದೃಷ್ಟಿನ ಕಟ್ ಮಾಡ್ಕೊಳ್ಳಿ. ಎಷ್ಟೋ ಬಿಡುಗಡೆ ಆಗುತ್ತೆ ನಿಮಗೆ. ಒಂದು ನಲವತ್ತು ಪರ್ಸೆಂಟ್ ಈಚೆ ಕಡೆ ಬಂದ್ಬಿಡ್ತಿದೆ,
ಹ್ಞೂ
ನಲ್ವತ್ತು ಪರ್ಸೆಂಟ್ ಈಚೆ ಕಡೆ ಬಂದ್ಬಿಡ್ತಿದೆ. ಆಮೇಲೆ ನಿಮ್ಗೆ ಎಷ್ಟೋ ಒಂಥರ ಉಸಿರಾಡ್ದಂಗೆ ಆಗುತ್ತೆ.
ಹ್ಞೂ ಫ್ರೀ ಆಗುತ್ತೆ.
ಈ ಟಿಪ್ಸು ಏನಕ್ಕೆ ಹೇಳ್ತಾ ಇದ್ರೆ ಪ್ರತಿಯೊಬ್ಬರು ಮನೇಲಿ ಮಾಡಬೇಕು. ಜೊತೆಗೆ ಪ್ರತಿದಿನ ಮನೇನ ಸಾರಿಸ್ತೀರ, ಒಂದಿಡೀ ಕಲ್ಲುಪ್ಪನ್ನ ನೀರಿಗೆ ಹಾಕಿ ಕರಗಿಸ್ಬಿಟ್ಟು ಇಡೀ ಮನೆ ಮಾಪಲ್ಲಿ ಎಲ್ಲ ಉಜ್ಜಿ ತೊಳೆದು ಮಿಕ್ಕಿದ ನೀರನ್ನ ಟಾಯ್ಲೆಟ್ ರೂಮಲ್ಲಿ ಉಪ್ಪು ನೀರು ಹಾಕಿ ತೊಳಿತಾ ಇದ್ದೀನಿ ಅಂತ ಹೇಳ್ಕೊಂಡು ಉಜ್ಜಿ.
ಹ್ಞೂ ಹ್ಞೂ
ಅಲ್ಲೇನೋ ಟಾಯ್ಲೆಟಲ್ಲೇ ಬಂದು ನೆಗೆಟಿವ್ ಅನ್ನೋದು ಮನೆ ಮಾಡೋದು ಫಸ್ಟು.
ಹ್ಞೂ
ನೋಡಿ, ಟಾಯ್ಲೆಟ್ ಟಾಯ್ಲೆಟ್ನಲ್ಲಿ ಜಾರ್ ಬಿದ್ರು ಅಂತಾರೆ, ಅಲ್ಲಿ ಬಿದ್ದರೆ ಸತ್ರು ಅಂತಾರೆ.
ಹೌದು. ಹ್ಞೂ
ಇವು ಇವೆಲ್ಲ ಯಾಕೆ ಅಂದರೆ ಸ್ನಾನದ ಮನೆ ಟಾಯ್ಲೆಟ್ ರೂಮ್ ತುಂಬ ಹುಷಿ ತುಂಬ ಹುಷಾರಾಗಿರ್ಬೇಕು.
ಹ್ಞೂ
ಅಲ್ಲಿ ಪೂಜೆ ಪುನಸ್ಕಾರ ನಡೀತಾ ಇರೋ ಜಾಗ ಅದು, ಅದಕ್ಕೆ ಅರಮನೆ ಅದು.
ಹ್ಞೂ ನೆಗೆಟಿವ್ ಸರ್.
ಅದಕ್ಕೋಸ್ಕರ ಕ್ಲೀನಾಗಿ ಪ್ರತಿದಿನ ಉಪ್ಪು ಹಾಕಿ ಚೆನ್ನಾಗಿ ಉಜ್ಜಿ. ತಿಂಗಳಿಗೆ ಒಂದು ಐದು ಕೆ ಜಿ ಖರ್ಚಾದ್ರೂ ಪರವಾಗಿಲ್ಲ.
ಹ್ಞೂ ಹ್ಞೂ
ಬಾಲ ಬಾತ್ರೂಮು ಟಾಯ್ಲೆಟ್ ರೂಮ್ನ ಎಷ್ಟು ನೀವು ನೀಟಾಗಿ ಮಾಡ್ಕೊಳ್ತೀರಾ ನಿಮ್ಮ ಮನೇಲಿ ಅಷ್ಟು ಲಕ್ಷ್ಮಿ ತಾಂಡವಾಡ್ತಾಳೆ.
ಸೂಪರ್, ಒಳ್ಳೆ ಟಿಪ್ಸ್ ಕೊಟ್ರಿ. ಸೊ ವೀಕ್ಷಕರೇ, ಈ ಟಿಪ್ಸು ಯಾಕಂದರೆ bhagavan ಸರ್ ಅವ್ರಿಗಾಗಿರೋ ಅನುಭವಗಳಲ್ಲಿ ಸಾಕಷ್ಟು ಜನಕ್ಕೆ ಈ ಟಿಪ್ಸ್ಗಳನ್ನ ಕೊಟ್ಟು ಆ ಮನೆಗಳಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿನ ಅವರು ಕಾಣೋ ಥರ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇದು ಆ ಅನುಭವದ ಟಿಪ್ಸು, ಇದನ್ನು ಎಲ್ಲರೂ ಬಳಸ್ಕೊಳ್ಳಿ. ಇದನ್ನು ಬಳಸ್ಕೊಳ್ಳೋದ್ರಿಂದನೇ ನಿಮಗೆ ಸಾಕಷ್ಟು ರಿಲೀಫ್ ಆಗುತ್ತೆ, ಅಂದರೆ ಜೀವನದಲ್ಲಿ ಮನೆಯಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತೆ. ಸೊ ಹಾಗಾಗಿ ನಾನು ಟಿಪ್ಸು ಒಂದು ಏನಾದರೂ ಕೊಡಿ ಅಂದಿದ್ದಕ್ಕೆ ಇದು ಒಳ್ಳೆ ಸುಪೀರಿಯರ್ ಕೊಟ್ಟಿದ್ದಾರೆ. ಸೊ ಈ ಥರದ್ದು ಟಿಪ್ಸ್ಗಳು ಇನ್ನೂ ಮುಂದೆ ಕೂಡ ನಾನು ಅವ್ರ ಕಡೆಯಿಂದ ಕೊಡಿಸ್ತಾ ಹೋಗ್ತೀನಿ. ಇದೇ ಥರ ಎಪಿಸೋಡ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.